ಹಬ್ಬ ವಿಶೇಷ ದಿನಗಳಲ್ಲಿ ಬಾಳೆ ಎಲೆ ತಂದಿರೋದು ಮಿಕ್ಕಿದ್ಯಾ? ಖಂಡಿತ ಬಿಸಾಕಕ್ಕೆ ಹೋಗಬೇಡಿ. ಎಲ್ಲೇ ಸಿಕ್ಕಿದ್ರೂ ಈ ಬಾಳೆ ಎಲೆನ ಮಾತ್ರ ಬಿಡಬೇಡಿ. ಈ ಥರ ಸ್ಟವ್ ಮೇಲೆ ಹಾಕಿ ಅದೆಂಥ ಮ್ಯಾಜಿಕ್ ಆಯಿತು ಅಂತ ಆಶ್ಚರ್ಯ ಪಡ್ತೀರಾ ಖಂಡಿತ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ಮೊದಲನೆಯ ಟಿಪ್, ಈ ನಿಂಬೆಹಣ್ಣಿನ ಕಟ್ ಮಾಡಿ ಹಿಂಡಕ್ಕೆ ಅಂತ ಹೋದರೆ ರಸ ಸರಿಯಾಗಿ ಬರೋದೇ ಇಲ್ಲ, ಕೈ ಬೆರಳುಗಳು ಕೂಡ ತುಂಬಾ ನೋಯುತ್ತೆ. ಆ ರೀತಿ ಇದ್ದಾಗ ನೋಡಿ, ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ. ಜಸ್ಟ್ ನಿಮ್ಮ ಅಂಗೈನಿಂದ ಪ್ರೆಸ್ ಮಾಡಿ ಈ ರೀತಿ ನಿಂಬೆಹಣ್ಣನ್ನು ನಾದ್ಕೊಳ್ಳಿ, ಒತ್ಕೊಳ್ಳಿ. ಆವಾಗ ಮೆತ್ತಗಾಗುತ್ತಲ್ಲ, ಈಸಿಯಾಗಿ ನಿಂಬೆಹಣ್ಣಿನ ರಸವನ್ನು ತೆಗಿಬಹುದು. ನೆಕ್ಸ್ಟ್ ಟಿಪ್ ನೋಡಿ, ಅರಿಶಿನ ಅಥವಾ ಕುಂಕುಮ ಇದನ್ನು ಜಾಸ್ತಿ ಇದೆ ಅಂತಂದಾಗ ಒಂದು ಡಬ್ಬಿಲಿ ಹಾಕಿ ಸ್ಟೋರ್ ಮಾಡಿರ್ತೀವಿ ಅಥವಾ ಕುಂಕುಮದ ಭರಣಿಯಲ್ಲಿ ಇಟ್ಟಿರ್ತೀವಿ ಅಂತ ಅಂದ್ಕೊಳ್ಳಿ. ಕೆಲವೊಮ್ಮೆ ಈ ಥರ ಹುಳುಗಳು ಬಂದ್ಬಿಡುತ್ತೆ. ಆ ಹುಳುಗಳು ಬರಬಾರ್ದು ಅಂತ ಅಂದರೆ ಈ ರೀತಿ ಅರಿಶಿನ ಕುಂಕುಮದ ಡಬ್ಬಿಯ ಒಳಗೆ ಸ್ವಲ್ಪ ಕರ್ಪೂರವನ್ನು ಹಾಕಿ ಕೆಳಗಡೆ ಭಾಗದಲ್ಲಿ, ನಂತರ ಅದರ ಮೇಲೆ ಅರಿಶಿನವನ್ನು ಹಾಕಿ, ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಮಧ್ಯಮ ಭಾಗದಲ್ಲಿ ಮತ್ತೆ ಕರ್ಪೂರನ ಹಾಕಿ, ಮೇಲೆ ಅರಿಶಿಣನ ಹಾಕಿ. ಅದೇ ಒಂದು ವಿಧಾನದಲ್ಲಿ ನೋಡಿ, ಕುಂಕುಮದ ಭರಣಿಯಲ್ಲೂ ಕೂಡ ಕೆಳಗಿನ ಭಾಗದಲ್ಲಿ ಕರ್ಪೂರನ ಹಾಕಿ ನಂತರ ಮೇಲೆ ಕುಂಕುಮವನ್ನು ಹಾಕಿದರೆ ಎಷ್ಟೇ ದಿನ ಆದರೂ ಕೂಡ ಯಾವುದೇ ಕಾರಣಕ್ಕೂ ಹುಳುಗಳು ಬರೋದಿಲ್ಲ. ಮುಂದಿನ ಟಿಪ್ ನೋಡಿ ಸ್ನೇಹಿತರೆ, ನಾನಿಲ್ಲಿ ಒಂದು 2 ಗ್ಲಾಸ್ ಆಗುವಷ್ಟು, ಅಂದಾಜು 2 ಕಪ್ ಆಗುವಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಒಂದೆರಡರಿಂದ 3 ಬಾರಿ ತೊಳ್ಕೊಂಡು ಇದನ್ನು ಒಂದು 5 ಗಂಟೆಗಳ ಕಾಲ ನೆನೆಯೋದಕ್ಕೆ ಅಂತೇಳಿ ಇಡ್ತಾಯಿದ್ದೀನಿ. ಅದೇ ರೀತಿ ಈಗ 2 ಕಪ್ ಅಥವಾ 2 ಗ್ಲಾಸ್ ಅಕ್ಕಿ ಅಂತ ಏನು ಹೇಳಿದೆ, ಅದಕ್ಕಿಂತ ಜಾಸ್ತಿ ಅಂದರೆ ಒಂದು 3 ಕಪ್ ಆಗುವಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ಕೂಡ ಒಂದು 4ರಿಂದ 5 ಗಂಟೆಗಳ ಕಾಲ, 5 ಅವರ್ಸ್ ಮಿನಿಮಮ್ ಅಂತಂದರೂ ಕೂಡ ನೆನೆಯೋದಕ್ಕೆ ಅಂತೇಳಿ ಇಡಬೇಕು. ಉದ್ದಿನ ಬೇಳೆ ನೆನೀತಾ ನೆನೀತಾ ಜಾಸ್ತಿ ಆಗುತ್ತೆ. ನಾನು ಚಿಕ್ಕ ಪಾತ್ರೆನ ತೊಗೊಂಡಿದ್ದೆ, ಅದಕ್ಕೆ ಬೇರೆ ಪಾತ್ರೆಯಲ್ಲಿ ಒಂದು 5 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿದ್ದೀನಿ. ಇವಾಗ ಒಂದು ಮಿಕ್ಸರ್ ಜಾರ್ನ ತೊಗೊಂಡು ಮೊದಲನೇದಾಗಿ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನೆನೆಸ್ಕೊಂಡಿರೋ ಅಂಥ ಅಕ್ಕಿನ ಹಾಕ್ಕೊಂಡು ಇದನ್ನು ಈ ಥರ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಕ್ಕೆ ಬೇಡ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಅದೇ ಒಂದು ಮಿಕ್ಸರ್ ಜಾರಿಗೆ ಉದ್ದಿನ ಬೇಳೆ ಏನು ನೆನೆಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ಭಾಗವನ್ನು ಹಾಕ್ಕೊಂಡು ಇದನ್ನು ಕೂಡ ಇವಾಗ ನಾನು ರುಬ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರನ್ನೆಲ್ಲ ಬಳಸಬಾರ್ದು. ನೋಡಿ ಸ್ನೇಹಿತರೆ, ಇವಾಗ ಉದ್ದಿನ ಹಿಟ್ಟನ್ನು ಕೂಡ ರುಬ್ಕೊಂಡಿದ್ದಾಗಿದೆ. ಅಂದರೆ ಒಂದು ರೌಂಡ್ ರುಬ್ಕೊಂಡಿದ್ದಾಯಿತು. ಇವಾಗ ಮತ್ತೆ ಇನ್ನೊಂದು ರೌಂಡಿಗೆ ಸ್ವಲ್ಪ ಜಾಸ್ತಿ ಇರುತ್ತಲ್ಲ ಅಕ್ಕಿಗಿಂತ, ಉದ್ದಿನ ಬೇಳೆ ಜಾಸ್ತಿ ನೆನೆಸಿರ್ತೀವಲ್ವ ನೋಡಿ, ಇವಾಗ ಇನ್ನೂ ಒಂದು ರೌಂಡು ನೆನೆಸ್ಕೊಂಡಿರೋಂಥ ಉದ್ದಿನ ಬೇಳೆನೆಲ್ಲ ಹಾಕ್ಕೊಂಡು ರುಬ್ಕೊಂಡು ಇವಾಗ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಿ ಇದನ್ನು ಇಡೀ ರಾತ್ರಿ ನೆನೆಯೋದಕ್ಕೆ ಅಂತೇಳಿ ಬಿಟ್ಟುಬಿಡಬೇಕು. ಸೊ ತುಂಬ ತೆಳು ಆಗಬಾರ್ದು ನೋಡಿ, ಇಡೀ ರಾತ್ರಿ ಇದು ನೆನಿಬೇಕಾಗತ್ತೆ. ನೆಕ್ಸ್ಟು ಇನ್ನೇನು ಈ ಒಂದು ರೆಸಿಪಿ ಮಾಡ್ತೀರಾ ಅಂತನ್ನೋವಾಗ
2 ಸ್ಪೂನ್ ಆಗುವಷ್ಟು ಹೆಸರುಬೇಳೆ, 2 ಸ್ಪೂನ್ ಕಡಲೆಬೇಳೆ.
ಅಂದರೆ ಒಂದು 2 ಅವರ್ ಮುಂಚೆ ನೆನೆಸಿ ಇಟ್ಬಿಡಿ. ಬೆಳಗ್ಗೆ ಎದ್ದಾಗ ನೆನೆಸಿಟ್ರೂ ಆಗುತ್ತೆ ಇದೆಲ್ಲ ಮಾಡೋ ಹೊತ್ತಿಗೆ.
ನೆನೆಸ್ಕೊಂಡಿರುವಂಥ ಹೆಸರುಬೇಳೆ ಮತ್ತು ಕಡಲೆಬೇಳೆ ಎರಡೂ ಕೂಡ ತುಂಬಾ ಮುಖ್ಯ.
ಇವಾಗ ನೋಡಿ, ಒಂದು ಪಾತ್ರೆಯಲ್ಲಿ ಆಗಲೇ ನೋಡಿ ಎಲ್ಲ ಈ ಹಿಟ್ಟು ಸಿದ್ಧವಾಗಿದೆ, ಸ್ವಲ್ಪ ಉಬ್ಬಿ ಬಂದಿದೆ, ಅದಕ್ಕೆ ನಾನು ದೊಡ್ಡ ಪಾತ್ರೆಯಲ್ಲೇ ಹಾಕಿ ಇಟ್ಟಿದ್ದೆ. ಇವಾಗ ಅದ್ರ ಜೊತೆಗೆ ನೆನೆಸ್ಕೊಂಡಿರೋಂಥ ಹೆಸರುಬೇಳೆ ಮತ್ತು ಕಡಲೆಬೇಳೆ ಇದನ್ನು ನೀರನ್ನೆಲ್ಲ ಬಸ್ಕೊಂಡು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ತುರ್ಕೊಂಡಿರೋಂಥ ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ ಸಣ್ಣಕ್ಕೆ ನಾನಿಲ್ಲಿ ತುರಿದಿದ್ದೀನಿ, ಸಣ್ಣಕ್ಕೆ ಬೇಕಿದ್ದರೂ ಹಚ್ಕೊಂಡು ಹಾಕಬಹುದು. ಶುಂಠಿ ತುರಿದಿರೋಂಥದ್ದು ಮತ್ತು ಸಣ್ಣಕ್ಕೆ ತುರಿದಿರೋಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಇವಾಗ ಏನು ಕುಟ್ಕೊಂಡಿದ್ನಲ್ಲ ಮೆಣಸು, ಸ್ವಲ್ಪ ಕುಟ್ಕೊಂಡಿದ್ದೀನಿ ಮೆಣಸನ್ನ ಒಂದು ಅರ್ಧ ಸ್ಪೂನ್ ಆಗೋಷ್ಟು, ಆ ಮೆಣಸನ್ನು ಕೂಡ ಹಾಕಿದ್ದೀನಿ ಕುಟ್ಕೊಂಡ್ಬಿಟ್ಟು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಬೇಕಾಗುತ್ತೆ. ಇದು ತುಂಬ ತೆಳು ಆಗಬಾರ್ದು ಹಿಟ್ಟು, ಈ ಥರ ಸ್ವಲ್ಪ ಗಟ್ಟಿಯಾಗೇ ಇರಲಿ. ನೋಡಿ ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಒಳ್ಳೆಯ ಮಿಶ್ರಣ ಅನ್ನೋದು ಸಿದ್ಧವಾಗಿದೆ. ಇವಾಗ ನೆಕ್ಸ್ಟ್ ನೋಡಿ ಸ್ನೇಹಿತರ, ಮನೆಗೆ ಈ ಹಬ್ಬ ಹರಿದಿನ ಅಂತಂದಾಗ ಕೆಲವೊಮ್ಮೆ ವಿಶೇಷ ದಿನಗಳಲ್ಲಿ ಬಾಳೆ ಎಲೆಯನ್ನು ಖಂಡಿತ ತರಿಸೇ ತರಿಸಿರ್ತೀವಿ. ಬಾಳೆ ಎಲೆ ಊಟ ಅಂತೂ ನಮ್ಮಲ್ಲಿ ತುಂಬಾ ವಿಶೇಷ ಅಲ್ವಾ. ಆದರೆ ಈ ಬಾಳೆ ಎಲೆ ಮಿಕ್ಕೋಗ್ಬಿಟ್ರೆ ಏನು ಮಾಡ್ತೀವಿ, ಇನ್ನೇನು ಮಿಕ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ತೆಗ್ದಾಕ್ಬಿಡೋದು ಬೇಡ. ಖಂಡಿತ ಆ ಒಂದು ತಪ್ಪನ್ನು ಮಾಡೋಕ್ಕೋಗ್ಬೇಡಿ. ಏನಾದರೂ ಬಾಳೆ ಎಲೆ ಮಿಕ್ಕಿದ್ರೆ ಈ ಥರ ಸ್ಟವ್ ಮೇಲೆ ಹಾಕಿ, ಯಾಕೆ ಈ ಥರ ಮಾಡ್ತಾ ಇರೋದು ಅಂತೇಳಿ ನೆಕ್ಸ್ಟ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನೋಡಿ. ನೋಡಿ ಸ್ಟವ್ ಮೇಲೆ ಜಸ್ಟ್ ಈಗ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ರೆ ಸಾಕು. ಅದು ತುಂಬ ಒಂದು ರೀತಿ ಬಾಳೆ ಎಲೆ ಸೂಕ್ಷ್ಮ, ಅದನ್ನು ಹಿಂಗೆ ಮಡ್ಚಕ್ಕೆ ಹೋದರೆ ಹಾಗೆ ಹರಿದೋಗ್ಬಿಡುತ್ತೆ. ಆ ರೀತಿ ಹರಿಯೋದಿಲ್ಲ. ನೀವು ಹೇಗೆ ಬೇಕಿದ್ದರೂ ಮಡಚ್ಬೋದು, ನೀವು ಹೇಗೆ ಫೋಲ್ಡ್ ಮಾಡಿದ್ರು ಇದು ಅದೇ ರೀತಿ ಮಡ್ಚ್ಕೊಳ್ಳುತ್ತೆ. ಹಾಗಾಗಿ ಈ ಥರ ಸ್ಟವ್ ಮೇಲೆ ಹಾಕಿ ಸ್ವಲ್ಪ ಬಿಸಿ ಮಾಡಿ, ನನಗೆ ಎಷ್ಟು ಬಾಳೆ ಎಲೆಗಳು ಬೇಕೋ ಅಷ್ಟು ಬಾಳೆ ಎಲೆಗಳನ್ನು ಬಿಸಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ ಎಲ್ಲ ಬಾಳೆ ಎಲೆಗಳನ್ನು ಕೂಡ ಈ ಥರ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಬಿಸಿ ಮಾಡಿರೋಂಥ ಬಾಳೆ ಎಲೆಯನ್ನು ಯಾವ ಥರ ಬಳಸೋದು ಅಂತ ನೋಡೋಣ. ಇವಾಗ ಬಾಳೆ ಎಲೆ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ನೀವು ತುಪ್ಪ ಕೂಡ ಹಾಕೋಬೋದು, ನಾನಿಲ್ಲಿ ಎಣ್ಣೆನ ಬಳಸಿದ್ದೀನಿ. ಇವಾಗ ಈ ಎಲೆ ಮೇಲೆ ನಾವೇನು ಈ ಒಂದು ಉದ್ದಿನ ಕೊಟ್ಟೆ ಕಡುಬು ಮಾಡೋದಕ್ಕೆ ಏನೊಂದು ಮಿಶ್ರಣವನ್ನು ತಯಾರಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ನೋಡಿ ಈ ಥರ ಬಾಳೆ ಎಲೆಯನ್ನು ಮಡಿಸ್ತಾ ಇದ್ದೀನಿ. ಈಸಿಯಾಗಿ ಫೋಲ್ಡ್ ಆಗುತ್ತೆ, ಎಲ್ಲೂ ಕೂಡ ಬಾಳೆ ಎಲೆಯನ್ನು ಮಡ್ಚೋದಕ್ಕೆ ಕಷ್ಟನೇ ಆಗಲ್ಲ, ಅಷ್ಟು ಚೆನ್ನಾಗಿ ಒಂಚೂರು ಕೂಡ ಹರಿಯೋದಿಲ್ಲ ಮತ್ತು ಅಷ್ಟೇ ಚೆನ್ನಾಗಿ ಕೂತಿರುತ್ತೆ ಇದು ಕೂಡ. ನೋಡಿ, ಪ್ರತಿಯೊಂದು ಎಲೆಯಲ್ಲೂ ಕೂಡ ಈ ಥರ ಹಾಕಿ ನೋಡಿ ಈಸಿಯಾಗಿ ಈ ಥರ ಮಡ್ಚ್ಕೋಬೋದು. ಮಡ್ಚ್ಕೊಂಡು ಈ ಥರ ಉಲ್ಟಾ ಮಾಡಿ ಇಡ್ಲಿ ಒಂದು ಪಾತ್ರೆಯಲ್ಲಿ ಇಡಬಹುದು. ಇವಾಗ ಮತ್ತೊಂದು ಎಲೆಗೆ ನೋಡಿ, ಈ ಎಲೆಗೂ ಕೂಡ ಅಷ್ಟೇ ಈ ಥರ ಮಾಡಿಕೊಂಡು ಈಸಿಯಾಗಿ ಮಾಡ್ಕೋಬೋದು ಈ ಒಂದು ಮೆಥಡಲ್ಲಿ. ಬಾಳೆ ಎಲೆಯಲ್ಲಿ ಊಟ ಮಾಡೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಂಥದ್ರಲ್ಲಿ ಈ ಥರ ಒಂದು ಹಳೆಯ ಕಾಲದ ಒಂದು ಸಾಂಪ್ರದಾಯಿಕ ಅಡುಗೆಗಳನ್ನು ಮಾಡಿ ತಿಂದ್ರಂತೂ ರುಚಿಯಂತೂ ಅದ್ಭುತವಾಗಿರುತ್ತೆ. ನೋಡಿ, ಹೀಗೆ ಪ್ರತಿಯೊಂದು ಬಾಳೆ ಎಲೆಯಲ್ಲೂ ಕೂಡ ನಾನು ಈ ಕೊಟ್ಟೆ ಕಡುಬಿನ ಮಿಶ್ರಣ ಏನು ತಯಾರಿಸ್ಕೊಂಡಿದ್ದೆ ಅದನ್ನು ಹಾಕಿ ಮಡ್ಚ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಾಳೆ ಎಲೆ ಅನ್ನೋದು ಫೋಲ್ಡ್ ಆಗ್ತಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಇಲ್ಲಿಗೆ ಮುಗ್ದಿಲ್ಲ ಈ ಒಂದು ವಿಡಿಯೋ, ಮುಂದೆ ಇನ್ನಷ್ಟು ಮಾಹಿತಿಗಳಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಈ ರೆಸಿಪಿಗಳೆಲ್ಲ ಹೇಗೆ ಬರ್ತಿದೆ ಅಂತ ನೀವು ಕೊನೆ ತನಕ ನೋಡಬಹುದು. ನೋಡಿ ಸ್ನೇಹಿತರೆ, ಇವಾಗ ನಾನು ಬಾಳೆ ಎಲೆಯಲ್ಲಿ ಎಲ್ಲವನ್ನ ಹಾಕಿ ಈ ಥರ ಮಡಚಿ ಇಟ್ಟಿದ್ದೀನಿ ಬೇಯೋದಕ್ಕೆ ಅಂತೇಳಿ. ನೋಡಿ, ಈ ಥರ ಕೂಡ ಮಡಚಿ ಈ ಥರ ಮಧ್ಯಮದಲ್ಲಿ ಹಾಕ್ಬಿಟ್ಟು ಈ ರೀತಿ ಕೂಡ ಮಡಚ್ಬಿಟ್ಟು ಇಡ್ಬೋದು. ಈ ಥರ ಸಿಂಪಲ್ಲಾಗಿ ನೋಡಿ, ಒಂದೇ ಸೈಡು ಈಗ ಬಿಟ್ಟು ನೆಕ್ಸ್ಟ್ ಇದನ್ನು ಕೂಡ ಹೀಗೆ ಇಡ್ಬೋದು. ಸೊ ಇವಾಗ ನಾನು ಎಲ್ಲದನ್ನು ಒಂದು 15 ನಿಮಿಷಗಳ ಕಾಲ ಈ ಥರ ಮುಚ್ಚಳವನ್ನು ಮುಚ್ಚಿ ಬೇಯಿಸ್ಕೊಳ್ತೀನಿ. 15 ನಿಮಿಷದ ನಂತರ ನೋಡಿ ಬೆಂದಿದೆಯಾ, ಹೇಗಾಗಿದೆ ಉದ್ದಿನ ಕೊಟ್ಟೆ ಕಡುಬು ನೋಡೋಣ ಬನ್ನಿ. ಇವಾಗ ನೋಡಿ, ನಾನು ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ. ಪ್ಲೇಟಲ್ಲಿ ಒಂದು ಬಾಳೆ ಎಲೆಯ ಒಳಗೆ ಕೊಟ್ಟೆ ಕಡುಬನ್ನು ಮಾಡ್ತಿರೋಂಥದ್ದು ತುಂಬ ಚೆನ್ನಾಗಿರುತ್ತೆ. ರುಚಿಯಂತೂ ಘಮ ಘಮ ಅಂತಿರುತ್ತೆ ಮನೆಯೆಲ್ಲ. ಆಮೇಲೆ ತುಂಬ ಇಷ್ಟಪಡ್ತಾರೆ ಮನೆ ಮಂದಿಯೆಲ್ಲ, ಯಾವುದೋ ಒಂದು ವಿಶೇಷವಾದ ಅಡುಗೆನ ಮಾಡಿದ್ದಾರೆ, ಅದು ಸಾಂಪ್ರದಾಯಿಕ ಶೈಲಿಯಲ್ಲಿ ಅಂಥೇಳಿ. ರುಚಿ ಕೂಡ ಅಷ್ಟೇ, ತೆಂಗಿನಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳ ಒಂದು ಲಂಚ್ ಬಾಕ್ಸಿಗೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಸೊ ಬಿಸಿ ಬಿಸಿ ತಿಂತಾಯಿದ್ರೆ ಅಂತೂ ಮತ್ತು ಹೈ ರಿಚ್, ಆರೋಗ್ಯಕ್ಕೆ ತುಂಬ ತುಂಬ ತುಂಬಾ ಒಳ್ಳೆಯದು. ಮುಟ್ಟಿದ್ರೆ ಒಳ್ಳೆ ಹತ್ತಿ ಥರ ಮುರಿಯುತ್ತೆ, ಅಷ್ಟು ಅಂದರೆ ಅಷ್ಟು ಸಾಫ್ಟಾಗಿರುತ್ತೆ ಅಂಥೇಳಿ, ಅಷ್ಟು ಮೃದುವಾಗಿ ಇರುತ್ತೆ ಅಂತೇಳಿ ಅರ್ಥ. ಇವಾಗ ನೋಡಿ, ಇದು ಚಟ್ನಿ ಜೊತೆಗೂ ಕೂಡ ಚೆನ್ನಾಗಿರುತ್ತೆ ಮತ್ತು ತುಪ್ಪದ ಜೊತೆಗೂ ಕೂಡ ಇದು ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮಸಾಲೆ ಎಲ್ಲ ಹಾಕಿ ಮಾಡಿರ್ತೀವಲ್ಲ, ರುಚಿ ಅಂತೂ ತುಂಬ ಅದ್ಭುತವಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಈಗ ನೋಡಿ, ಬೆಲ್ಲನ ಒಂದು ಬಾಣಲೆಗೆ ಹಾಕಿ ಅದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಬೆಲ್ಲನ ಕುಟ್ಟಿ ಸ್ವಲ್ಪ ಪುಡಿ ಪುಡಿ ಥರ ಮಾಡಿಕೊಂಡು ಇವಾಗ ಒಂದು ಬಾಣಲೆಗೆ ಹಾಕಿ ಬೆಲ್ಲ ಎಲ್ಲ ಕರಗ್ತಾ ಇದೆ ಅಂತ ಅನ್ನೋವಾಗ ಇದಕ್ಕೆ ತೆಂಗಿನಕಾಯಿಯನ್ನು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿಯನ್ನು ತುರಿದ್ಬಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಏಲಕ್ಕಿನ ಹಾಕ್ಬಿಟ್ಟು ಒಂದು 4ರಿಂದ 5 ಏಲಕ್ಕಿನ ಹಾಕಿ ಅದನ್ನು ರುಬ್ಕೊಂಡಿದ್ದೀನಿ ಲೈಟಾಗಿ. ಇವಾಗ ಆ ಒಂದು ಮಿಶ್ರಣವನ್ನು ಬೆಲ್ಲ ಕರಗಿದ ನಂತರ ಬೆಲ್ಲದ ಒಂದು ಈ ಪಾಕದ ಜೊತೆ ತೆಂಗಿನಕಾಯಿಯ ಒಂದು ಮಿಶ್ರಣವನ್ನು ಹಾಕಿ ಇದನ್ನು ಚೆನ್ನಾಗಿ ಸ್ವಲ್ಪ ಗಟ್ಟಿ ಅದಕ್ಕೆ ಬರೋವರೆಗೂ ಬೇಯಿಸ್ಕೊಳ್ತಾ ಇದ್ದೀನಿ. ಎಗೇನ್ ನೋಡಿಲ್ಲಿ ಫಂಕ್ಷನ್ಗೆ ತಂದಿರೋಂಥ ಅಥವಾ ಹಬ್ಬದ ದಿನಗಳಲ್ಲಿ ಮನೆಗೆ ತಂದಿರೋಂಥ ಅಥವಾ ಎಲ್ಲೇ ಸಿಕ್ಕಿದ್ರು ಈ ಬಾಳೆ ಎಲೆನ ಚೆನ್ನಾಗಿ ಬಳಸ್ಕೊಳ್ಳಿ, ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ. ನೋಡಿ ಇವಾಗ ಬಾಳೆ ಎಲೆನ ಮತ್ತೆ ಸ್ಟವ್ ಮೇಲೆ ಹಾಕಿ ಅದೇ ಒಂದು ವಿಧಾನದಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದೆಂತಪ್ಪ ಮ್ಯಾಜಿಕ್ ಅಂತಾರೆ, ಮನೆಯವರೆಲ್ಲ ಇಷ್ಟಪಡ್ತಾರೆ. ಯಾಕಂದರೆ ಸಾಮಾನ್ಯವಾಗಿ ನೋಡಿ ಎಲ್ರಿಗೂ ಬಾಳೆ ಎಲೆ ಊಟ ಅಂತಂದರೆ ಬಹಳನೇ ವಿಶೇಷ. ಅದರಲ್ಲೂ ನಾವು ಬಾಳೆ ಎಲೆಯನ್ನು ತಯಾರಿಸ್ಕೊಂಡು ಈ ಥರ ಹಳೆ ಕಾಲದ ಅಡುಗೆಗಳನ್ನ ಮಾಡಿದಾಗ ಮನೆಯವರೆಲ್ಲ ಅರೆ ವಾ, ಎಂಥ ಮ್ಯಾಜಿಕ್ ಮಾಡಿದೆ, ಎಷ್ಟು ಅದ್ಭುತವಾಗಿದೆ, ರುಚಿಯಂತೂ ಅದ್ಭುತ ಅಂತ ಮಕ್ಕಳು ಹಿರಿಯರು ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ ಮತ್ತು ಹೊಗಳ್ತಾರೆ ನಮ್ಮನ್ನು. ನೋಡಿ ಇವಾಗ ಬಾಳೆ ಎಲೆನ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಎಣ್ಣೆ ಆದರೂ ಹಾಕ್ಕೋಬೋದು, ತುಪ್ಪ ಆದರೂ ಹಾಕ್ಕೋಬೋದು. ನಾನು ಇಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಂತರ ಅಕ್ಕಿ ಹಿಟ್ಟನ್ನು ನೀರಿನ ಜೊತೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕಲಿಸ್ಕೊಂಡಿದ್ದೀನಿ. ಆ ಒಂದು ಮಿಶ್ರಣವನ್ನು ಎಲೆ ಮೇಲೆ ಹಾಕ್ಕೊಂಡಿದ್ದೀನಿ. ಮತ್ತು ಈಗಾಗಲೇ ನಾನೇನು ತೆಂಗಿನಕಾಯಿ ಬೆಲ್ಲನೆಲ್ಲ ಸೇರಿಸಿ ಒಂದು ಪಾಕದ ಥರ ಹೂರ್ಣದ ಥರ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ಮಧ್ಯದಲ್ಲಿ ಹಾಕ್ಬಿಟ್ಟು ಅಕ್ಕಿ ಹಿಟ್ಟಿನಿಂದ ದೋಸೆ ಥರ ಹಾಕಬೇಕು. ಮಧ್ಯದಲ್ಲಿ ಹೂರ್ಣವನ್ನು ಹಾಕಿ ಈ ಥರ ಮಡಚ್ಬಿಟ್ಟು ಇಡ್ಲಿ ಪಾತ್ರೆನಲ್ಲಿ ಇಟ್ಟು ಒಂದು 15 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಿದ್ರೆ ಈ ಥರ ಇನ್ಸ್ಟೆಂಟಾಗಿ ಕಾಯಿ ಕಡುಬು ಕೂಡ ಸಿದ್ಧ ಆಗಿಬಿಡುತ್ತೆ. ಬಾಳೆ ಎಲೆ ಘಮ ಕೇಳಬೇಕಾ, ಘಮ ಘಮ ಅಂತಿರುತ್ತೆ. ಈ ಥರ ಕಡುಬಿನ ಮೇಲೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಹಬ್ಬಬ್ಬ ತಿಂತಾಯಿದ್ರೆ ರುಚಿ ಅಂತೂ ಅದ್ಭುತ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಒನ್ ಮೋರ್ ಒನ್ ಮೋರ್ ಅಂತೇಳಿ ಕೇಳಿ ಕೇಳಿ ತಿಂತಾರೆ. ಸೊ ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಬಾಳೆ ಎಲೆನ ಬಿಸಾಕೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಈ ಥರ ಎಲ್ಲ ಹಳೇ ಕಾಲದ ರೆಸಿಪಿಗಳನ್ನು, ಅಡುಗೆಗಳನ್ನು, ತರಾವರಿ ಖಾದ್ಯಗಳನ್ನು ಮಾಡಿ ಸವಿಬಹುದು ಅಂತೇಳಿ ಒಮ್ಮೆ ಯೋಚಿಸಿ. ಮಕ್ಕಳು ಕೂಡ ಖುಷಿಪಟ್ಟು ತಿಂತಾರೆ, ಆರೋಗ್ಯಕ್ಕೂ ಕೂಡ ಮತ್ತು ತುಂಬಾ ಒಳ್ಳೆಯದು. ನೋಡಿ ಈ ಥರ ಕಡುಬಿನ ಮೇಲೆ ಸಿಹಿ ಕಡುಬು, ಇದು ಸಿಹಿ ಕಡುಬಿನ ಮೇಲೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಆಹಾ ಎಂಥ ರುಚಿ ಅಂತೀರ, ಅದ್ಭುತ ಅದ್ಭುತ. ಈ ಎಲ್ಲ ರೆಸಿಪಿಗಳು ಟಿಪ್ಸ್ಗಳು ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನಂತೂ ಮರೀಲೇಬೇಡಿ. ಯಾರೆಲ್ಲ ಲೈಕ್ ಮಾಡಿದ್ರಿ, thank you all, ಧನ್ಯವಾದಗಳು. ನೋಡಿ ಸ್ನೇಹಿತರೆ, ಇವಾಗ ನಾನು ಒಂದು ಸ್ಟೀಲ್ ಬಾಕ್ಸನ್ನು ತೊಗೊಂಡಿದ್ದೀನಿ. ಕೆಲವೊಮ್ಮೆ ಈ ಸ್ಟೀಲ್ ಬಾಕ್ಸ್ಗಳು ಜಾಮ್ ಆಗಿಬಿಟ್ಟಿರುತ್ತೆ, ಅಂದರೆ ಗಟ್ಟಿಯಾಗಿರುತ್ತೆ, ತೆಗಿಯೋಕ್ಕೆ ಆಗಲ್ಲ. ಪದೇ ಪದೇ ಆ ಥರ ಆಗ್ತಿದೆ ಅಂತಂದಾಗ ನೋಡಿ ಕಷ್ಟಪಡೋದೇ ಬೇಡ, ಈ ಥರ ವ್ಯಾಸ್ಲಿನ್ ಇರುತ್ತಲ್ವ, ಅದನ್ನು ಒಂಚೂರು ತೊಗೊಂಡು ಈ ಸ್ಟೀಲ್ ಬಾಕ್ಸ್ನ ಸುತ್ತಲೂ ಕೂಡ ಈ ರೀತಿ ಹೊರಗಡೆ ಭಾಗದಿಂದ ಈ ರೀತಿ ಹಚ್ಬಿಡಿ. ಇದರಿಂದ ಬಾಕ್ಸು ತುಂಬ ಗಟ್ಟಿಯಾಗಿ ಇಟ್ಕೊಳ್ಳಲ್ಲ. ಸುಲಭವಾಗಿ ಈ ಥರ ಜಸ್ಟ್ ಒಂಚೂರು ತೊಗೊಂಡು ಹೊರಗಡೆಯಿಂದ ಸವರ್ಬಿಟ್ರೆ ಮತ್ತೆ ಮುಚ್ಚಳವನ್ನು ಹಾಕಿ ನೋಡಿ ಸುಲಭವಾಗಿ ಕುತ್ಕೊಳ್ಳುತ್ತೆ ಮತ್ತು ಸುಲಭವಾಗಿ ಕೂಡ ತೆಗಿಬೋದು. ಈ ಟಿಪ್ಪನ್ನು ಟ್ರೈ ಮಾಡಿ ಹೇಗೆ ವರ್ಕ್ ಆಯಿತು ಅಂತೇಳಿ ಕಮೆಂಟನ್ನು ಮಾಡೋದನ್ನು ಮರಿಬೇಡಿ. ಬನ್ನಿ ಇವಾಗ ನೋಡಿ, ಬೇಳೆನೆಲ್ಲ ತಂದು ಇಡ್ತಿರ್ತೀವಿ, ಈ ಥರ ಬಾಕ್ಸ್ನಲ್ಲಿ ಸ್ಟೋರ್ ಮಾಡ್ತಿರ್ತೀವಲ್ವ. ಹೆಚ್ಚು ದಿನಗಳ ಕಾಲ ಹುಳ ಬೀಳಬಾರ್ದು ಅಂತಂದರೆ ಬೇಳೆಕಾಳುಗಳಿಗೆ ಈ ಥರ ಮೆಣಸಿನ ಕಾಳನ್ನು ಒಂದು 4ರಿಂದ 5 ಮೆಣಸು ಕಾಳನ್ನು ಹಾಕಿಟ್ಬಿಟ್ರೆ ಹೆಚ್ಚು ದಿನಗಳ ಕಾಲ ಹುಳ ಬೀಳುವಂಥ ಸಮಸ್ಯೆ ಬರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ. ಧನ್ಯವಾದಗಳು.